ಶ್ರೀ ರೇಣುಕಾದೇವಿ ಪ್ರಸನ್ನ. ಕೊಕಟನೂರದ ಶ್ರೀ ಯಲ್ಲಮ್ಮ ದೇವಿಯ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದ ಅಧಿಕೃತ ಪ್ರಕಟಣೆ ಈಗ ನಿಮ್ಮ ಮುಂದೆ. ಜಾತ್ರೆ ದಿನಾಂಕಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಎರಡು ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಹದಿನೈದರಿಂದ ಡಿಸೆಂಬರ್ ಇಪ್ಪತ್ತೊಂದರವರೆಗೆ ಕೊಕಟನೂರಲ್ಲಿ ಶ್ರೀ ಯಲ್ಲಮ್ಮ ದೇವಿಯ ಜಾತ್ರೆ ವಿಜೃಂಭಣೆಯಿಂದ ಜರುಗಲಿದೆ. ಮುಖ್ಯ ಕಾರ್ಯಕ್ರಮಗಳು: ಹದಿನೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಜಾತ್ರೆಯ ಪ್ರಾರಂಭ, ಧೂಳದರ್ಶನ. ಹದಿನಾರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಏಕಾದಶಿ, ಸಣ್ಣ ಬಾನ, ಫಲಹಾರ ನೈವೇದ್ಯ. ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ದ್ವಾದಶಿ, ದೊಡ್ಡ ಬಾನ. ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಕಿಚ್ಚಿನ ಕಾರ್ಯಕ್ರಮ. ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಸೂಟಿ. ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಅಮಾವಾಸ್ಯೆ. ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದೇಸಾಯಲವಾಡಗಿ ಹೋಗಿ ಬಂದು ಕಿಚ್ಚು ಕಾರ್ಯಕ್ರಮ.
ಕೊಕಟನೂರು ಗ್ರಾಮ ಪಂಚಾಯಿತಿ, ಜಾತ್ರಾ ಸಮಿತಿ ಹಾಗೂ ಅಧಿಕಾರಿಗಳು ಸಾರ್ವಜನಿಕರ ಸಹಕಾರವನ್ನು ವಿನಂತಿಸುತ್ತಾರೆ. ಭಕ್ತಿಭಾವದಿಂದ ಸಂಪ್ರದಾಯದ ರೀತಿಯಲ್ಲಿ ಜಾತ್ರೆ ಯಶಸ್ವಿಯಾಗಿ ನಡೆಯಲಿ. ರೇಣುಕಾ ಯಲ್ಲಮ್ಮ ನಿನ್ನ ಪಾದಕ ಉಧೋ ಉಧೋ ಉಧೋ. ಜೋಗುಳಭಾವಿ ಸತ್ಯವ್ವ ನಿನ್ನ ಪಾದಕ ಉಧೋ ಉಧೋ ಉಧೋ. ಗಂಡುಗಲಿ ಪರಶುರಾಮ ನಿನ್ನ ಪಾದಕ ಉಧೋ ಉಧೋ ಉಧೋ.
ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ Tungal three sixty YouTube channel subscribe, Facebook, ಇನ್ಸ್ಟಾಗ್ರಾಮಲ್ಲಿ page follow ಮಾಡಿರಿ. ಧನ್ಯವಾದಗಳು.